ಇದು ನಮ್ಮದು ಫೈವ್ ಸ್ಟಾರ್ ರೂಮ್ ಇದು. ಸೆಕೆಂಡ್ ಆಫ್ ಇಯರ್ ಗುರು, ಸೆಕೆಂಡ್ ಆಫ್ ಇಯರ್ಗೆ ಹತ್ಬೇಕು. ಇವಾಗ ಒಂದೇ ಕೆಲಸ, ಬೇಬಿನ ವಾಶ್ ಮಾಡಬೇಕು. ವಾಶ್ ಮಾಡಿ ತನ್ನ ಸೈಡಿಗೆ ಅಲ್ಲಿ ನಿಲ್ಲಿಸ್ಬೇಕು ಅಷ್ಟೇ. ಮಡಿಕೇರಿ ಒಂದು ರೌಂಡ್ ಹೋಗಿ ಬಂದು ಇದ್ರಲ್ಲಿ ಹೋಗಲ್ಲ, ಕಿಶು ಗಾಡೀಲಿ ಹೋಗೋದು ಆರ್ ಎಕ್ಸ್ ಇನ್ನೊಂದಲ್ಲಿ. ಅವಾಗ ವ್ಲಾಗ್ ಚೆನ್ನಾಗಿ ಮಾಡ್ತೀನಿ. ಒತ್ತೆ ಏನು ಬಿಸಿಲು ಗುರು, ಮಳೆಗಾಲದಲ್ಲೇ ಮಳೆ ಇಲ್ಲ ಅಂದ್ರೆ ಕೂಲಿಗೆ ಬೀಳಷ್ಟು ಸೆಕೆ ಆಗ್ತಿದೆ. ತಿಕಾ ಹರಿಯೋ ರೇಂಜಿಗೆ ಬಿಸಿಲು. ನಿಮ್ಮೂರಲ್ಲಿ ಹಿಂಗೆ ತಿಕಾ ಹರಿಯಂಗೆ ಬಿಸಿಲು ಹೊಡಿತಾ ಇದೆಯಾ? ಬಟ್ ಇದು ಮಸ್ತು ಕಾಣ್ತಿದೆ ಇದು. ಇಲ್ಲಿ ನೋಡಿ ಅಣ್ಣ, ಇಲ್ಲಿ ಇಲ್ಲಿ ಈ ಸೈಡ್ ನೋಡಿ ಹೆಂಗ್ ಕಾಣ್ತಿದೆ ಇದು.
The bad guy.
Hello, darling.
ಏನು ಸಂದಿಲ್ಲ ನುಸ್ಕೊಂಬರ್ತೀನಿ ಅಂತ ನಾ ಬೇಬಿ ನೀನು ನಿಲ್ಲಿಸ್ಬಿಟ್ಟಿದ್ದೆ ಗುರು, ಹಂಗಾಗಿ ತಗೊಬಂದ್ಬಿಟ್ಟೆ ನಿನ್ನೆ. ಯಾಕೆಂದರೆ ಚಿಕ್ಕಮಂಗ್ಳೂರಲ್ಲಿ ಒಂದೆರಡು ಕೆಲಸ ಇದೆ, ಸುತ್ತಾಡೋಕ್ಕೆ ಗಾಡಿ ಬೇಕೇ ಬೇಕು, ಅದಕ್ಕೋಸ್ಕರ ತಗೊಬಂದೆ. ಮೆಲ್ಲು ಓಡ್ಸಾಡಿದ್ರು ಪರವಾಗಿಲ್ಲ. ಒಂದು ವಾಷಿಂಗ್ ಇದೆ ನೋಡಿ ಆಗಿರೋದಿಲ್ಲಿ. ವಾಶ್ ಮಾಡಿ ಇದಕ್ಕೊಂದು ಮುಚ್ಚಕ್ಕೆ ನಾವು ತಗೊಬಂದಿದ್ದೀನಿ ಕವರು, ಅದೊಂದು ಮುಚ್ಚಿಬಿಟ್ಟು ನಿಲ್ಲಿಸ್ಬಿಡ್ತೀನಿ. ಏನು ಜಾಸ್ತಿ ಇರಲ್ಲ, ಸ್ಯಾಲ್ರಿ ಆಗೋ ತನಕ ಇರುತ್ತೆ ಅಷ್ಟೇ. ಅದಾದಮೇಲೆ ಮತ್ತೆ ಮನೆಗೆ ಶಿಫ್ಟ್. ತಗೋಬಾ ತನಗೆ ವಾಪಸ್ ಹಾಕು, ತಗೋಬಾ ವಾಪಸ್ ತನಗೆ ಹಾಕು. ಒಂದು ಕಾಟೇಜಲ್ಲಿ ಗೆಸ್ಟ್ ಇದ್ದರು. ಯಾವ ಕಾಟೇಜಲ್ಲಿ? ಮೋಸ್ಟ್ಲಿ ಆ ಕಾಟೇಜ್ ಅನಿಸುತ್ತೆ. ಮತ್ತೇನು ಗೆಸ್ಟ್ ಇಲ್ಲ. ಇವತ್ತಿದರ ಬುಕ್ಕಿಂಗ್ಸ್ ಇದೆಯೋ ಏನೋ ಅಂತಲೂ ಗೊತ್ತಿಲ್ಲ. ನನ್ನ ಸೆಕೆಂಡ್ ಶಿಫ್ಟ್ ಒಂದು ಗಂಟೆಗೆ ಹಾಕ್ಬಿಟ್ಟವ್ರೆ ಗುರು. ನಿಜವಾಗ್ಲೂ ಒಂದೊಂದು ದಿನ ಪೆಂಡಿಂಗ್ ಮಾಡ್ತೀವಲ್ಲ ಆ ವೀಡಿಯೋಗಳು ಮಾಡ್ದಲೆ, ಅದು ಹೆಂಗೆ ಎಲ್ಲಿ ತನಕ ಕರ್ಕೊಂಡು ಹೋಗಿ ನಿಲ್ಸುತ್ತೆ ಅಂತ ನಂಗೆ ಎಕ್ಸ್ಪೀರಿಯನ್ಸ್ ಆಗ್ಬಿಡ್ತು. ಒಂದೊಂದು ದಿನ ನಾನು ಮಾಡಲ್ಲ, ಎರಡು ಮೂರು ದಿನ ಹಂಗೆ ಪೆಂಡಿಂಗು. ಅಲ್ಲಿ ನೋಡಿ, ಅಲ್ಲಿ ಏನು ತಿಂಡಿ ಮಾಡೋರೋ ಗೊತ್ತಿಲ್ಲ ಗುರು. ಸ್ಟಾಫಿಗಂತ ಮಾಡ್ತಾರೆ ತಿಂಡಿ, ತಿನ್ನೋಕ್ಕಾಗಲ್ಲ ಒಂದೊಂದ್ಸಲಿ. ಏನು ಮಾಡೋರು ಇವತ್ತು ನೋಡ್ತೀನಿ. ತಿಂಡಿ ಮಾಡಿಕೊಂಡು ಒಂದು ಬಾಟ್ಲ್ ನೀರು ಹಿಡ್ಕೊಂಡು ಕುಡಿಯೋಕ್ಕಿಲ್ಲ ನೀರು. ಇದು ನಮ್ಮದು ಫೈವ್ ಸ್ಟಾರ್ ರೂಮ್ ಇದು. ಸೆಕೆಂಡ್ ಆಫ್ ಇಯರ್ ಗುರು, ಸೆಕೆಂಡ್ ಆಫ್ ಇಯರ್ಗೆ ಹತ್ಬೇಕು. ಇವಾಗ ಒಂದೇ ಕೆಲಸ, ಬೇಬಿನ ವಾಶ್ ಮಾಡಬೇಕು. ವಾಶ್ ಮಾಡಿ ತನ್ನ ಸೈಡಿಗೆ ಅಲ್ಲಿ ನಿಲ್ಲಿಸ್ಬೇಕು ಅಷ್ಟೇ, ಬೇರೆ ಏನೂ ಇಲ್ಲ. ಎಷ್ಟು ದಿನ ಆಯಿತು ಗುರು ವಾಶ್ ಮಾಡಿದ್ರೆ ಹತ್ತತ್ರ? ಹ್ಞೂ ಒಂದು ಮಂತ್ ಆಗ್ತಾ ಬಂತು ಅನ್ಸುತ್ತೆ. ಒಂದು ಮಂತು ಒಂದು ಮಂತ್ ಆಯಿತು. ಶಶಾಂಕ್ ಕೀ ರೇಟಾಗಿ ಗೊತ್ತಿಲ್ಲ, ನೋಡೋಣ. ಬಟ್ ನಮ್ಮ ರೂಮೆಲ್ಲ ನಾನು ತೋರ್ಸೋಕೆ ಹೋಗಲ್ಲ. ಹೊರಗಡೆಯಿಂದ ನೋಡೋಕ್ಕೆ ಇಷ್ಟು ಚಂದ ಇದೆ, ಇನ್ನು ಒಳಗಡೆ ಯಾವ ರೇಂಜಿಗೆ ಇರ್ಬೋದು ಲೆಕ್ಕ ಹಾಕಿ ಹೋಗ್ಲಿ. ಎಂಟ್ರಿ ಆದೆ ಬೇಡ ಬಿಡಿ. ಗೆಸ್ಟೇ ಕಾಣ್ತಿಲ್ಲ ಗುರು, ಎಲ್ಲಿಗೆ ಹೋಗಿದ್ದೆ ಅಂತನ. ಇಲ್ಲಿ ಒಂದು ಶಾಂಪು, ಒಂದು ಸರ್ಫೆಕ್ಸಲ್ಲು. ಸರ್ಫೆಕ್ಸಲ್ ಏನಕ್ಕೆ ಅಂದರೆ ಗಾಡಿ ವಾಶ್ ಮಾಡೋಕ್ಕೆ, ಆಯಿಲ್ ಐಟಮ್ಸ್ ಇರುತ್ತಲ್ಲ ಅದೆಲ್ಲ ಹೋಗ್ಲಿ ಅಂತ. ಶಾಂಪು ಏನಕ್ಕೆ ಟ್ಯಾಂಕಿಗೆ ಒಂದು ಎರಡು ಮೂರು ಐಟಮ್ಸ್ ಇರುತ್ತಲ್ಲ ಅದಕ್ಕೆ ವಾಶ್ ಮಾಡೋಕ್ಕೆ. ಹೋಗಿ ಫಸ್ಟು ಗಾಡಿ ವಾಶ್ ಮಾಡಿ ಒಂದು ರೌಂಡ್ ಬೀಟ್ ಹಾಕ್ಕೊಂಡು ಲೈಟಾಗಿ, ಜಾಸ್ತಿ ಗಾಡಿ ತೆಗಿಯಂಗೂ ಇಲ್ಲ ಗುರು. ನಾನು ನನಗೆ ಹಿಂಸೆ ಏನು ಗೊತ್ತಾ, ಕ್ರ್ಯಾಂಕು ಕ್ರ್ಯಾಂಕು ಸಖತ್ ಪ್ಲೇ ಆಗ್ತಾ ಆಗ್ತಾ ಬೋರ್ನ ತಿನ್ನಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದು ಯಾವ ಆ್ಯಂಗಲ್ಲಿ ಅಂದರೆ ಲಾಸ್ಟ್ ಫೈನಲ್ ಮೂಮೆಂಟಲ್ಲಿ ಅದು ಇನ್ನೂ ಅಲ್ಲಿ ತನಕ ಹೋಗಿಲ್ಲ, ಬಟ್ ಸೌಂಡ್ ಇದೆ ಕ್ರ್ಯಾಂಕು. ಅದಕ್ಕೆ ನೆಕ್ಸ್ಟು ನಾವು ರೆಡಿ ಮಾಡಿಸ್ಬೇಕಾದ್ರೆ ಬೋರ್ ಸೈಜ್ ಸ್ವಲ್ಪ ಇನ್ಕ್ರೀಸ್ ಮಾಡಿಸ್ತೀನಿ. ಒನ್ ಪಾಯಿಂಟ್ ಟೂ ಫೈವ್ ಇದೆ, ಒನ್ ಪಾಯಿಂಟ್ ಫೈವ್ ಜೀರೋಗೆ ಇಳಿಸ್ತೀನಿ. ನೋಡೋಣ, ಫಸ್ಟ್ ಇವಾಗ ಗಾಡಿ ವಾಶ್ ಮಾಡೋಣ.
A few moments later.
ಅಬ್ಬಾ, ವಾಶ್ ಮಾಡಿ ಇಲ್ಲಿ ಬೆಪ್ಸ್. ಆದರೂ ಹಿಂದೆಂದ ಲುಕ್ ನೋಡೋಕೆ ಹೆಂಗಾಗಿದೆ ಗೊತ್ತಾ ಗುರು? ಟೈಲೆಟ್ ಹೋಗ್ಬಿಟ್ಟು ನೋಡಿ ಇಲ್ಲಿ. ಅಯ್ಯೋ, ಒಳ್ಳೆ ಒಂದು ತೆಂಗಿನ ಚಿಪ್ಪು ಕೆರ್ದಂಗೆ ಕಾಣ್ತಾ ಇದೆ. ಬಿಡಿ, ಅದು ಬಿಡಿ. ವಾಶ್ ಮಾಡಿದ್ರೆ ಚೆನ್ನಾಗೇ ಕಾಣುತ್ತೆ ಗುರು ಬೇಬಿ. ಅಲ್ಲ ಬೇಬಿ, ನೋಡಿ ಹೆಂಗೆ ಕಾಣ್ತಿದೆ ಬೇಬಿ. ರೋಡಲ್ಲಿ ನಿಲ್ಸ್ಕೊಂಡು ವಾಶ್ ಮಾಡಿ. ಇಲ್ಲಿ ನೀರಲ್ಲಿ ನಿಂತಿರ್ಬೇಕು, ವಾಶ್ ಮಾಡಬೇಕು, ನೀರು ತರಬೇಕು, ವಾಶ್ ಮಾಡಬೇಕು. ಒಂದ್ಸರಿ ಸ್ಟಾರ್ಟ್ ಮಾಡೋಣ ಅಲ್ವಾ? ಕಾರ್ಬೋರೇಟ್ರಲ್ಲಿ ನಾನು ಕಟ್ಕೊಂಡಿದ್ರೆ ಮೊದಲೇ ನನ್ನ ಕಾರ್ಬೋರೇಟ್ರಲ್ಲಿ ಪರವಾಗಿಲ್ಲ. ಹ್ಞೂ, ಕಾರ್ಬೋರೇಟ್ರಿಗೆ ನೀರು ಹೊಯ್ಯುತ್ತೆ. ಇಲ್ಲಿ ನೋಡಿ ಗುರು, ಇಲ್ಲಿ ಅಲ್ಲಿ ಗ್ಯಾಪ್ ಇದೆ ನಂದು, ಹಂಗಾಗಿ ಒಂದು ರೌಂಡ್ ಹೋಗ್ಬೇಕು. ಬನ್ನಿ ಹೋಗೋಣ ಫಸ್ಟ್. ಎಲ್ಲಿಗೆ ಅಂದರೆ ಮಾವಿನಕಾಯಿ ಇಸ್ಕೊಬರ್ಬೇಕು. ಯಾರೋ ಒಬ್ರು ಕೊಡ್ತೀಯಾರೆ, ಇಸ್ಕೊಬಂದು ಆಮೇಲೆ ಇವತ್ತು ಮಾವಿನಕಾಯಿ ಕೊಯ್ಯೋ ವ್ಲಾಗ್ ಮಾಡೋಣ. ಮರ ಹತ್ತಕ್ಕೆ ಬರ್ದಿಲ್ಲ ಅಂದ್ರೆ ಮಾವಿನಕಾಯಿ ಬರ್ತೀವಿ. ಗೈಸ್, ಆದ್ರೂ ಮಸ್ತಾಗಿದೆಯಲ್ಲ. ನಾನೊಂದು ವೀಡಿಯೋದಲ್ಲಿ ತೋರಿಸಿದ್ದೆ, ಬಟ್ ಅದು ಮಾರ್ನಿಂಗು. ಇವಾಗ ನೋಡ್ರೆ ಬಿಸಿಲಿಗೆ ಹಿಂಗೆ ಕಾಣ್ತಾ ಇದೆ. ಮೇಲೂ ಹೋಗ್ಲಿಲ್ಲ ಅಲ್ಲಿರೋದು ಪ್ಲೇಸು. ಫೀಲ್ಡು ಮಾತ್ರ ವಾಲಿಬಾಲ್ ಇದೆ ಗುರು. ನನಗೆ ನನಗೆ ತುಂಬಾ ಇಷ್ಟ ನನಗೆ ವಾಲಿಬಾಲು. ಅಲ್ಲಿದೆ ನೋಡಿ, ಅಲ್ಲಿ ಪಿಚ್ಚು ಅಲ್ಲಿ ಕಾಣ್ತಿದ್ಯಾ ನೆಟ್ಟು. ಬಟ್ ಇಲ್ಲೆಲ್ಲ ಟೂರ್ನಿ ಎಲ್ಲ ಆಡ್ಸೋರು ಅನ್ಸುತ್ತೆ. ಫೆಡ್ ಲೈಟಲ್ಲಿ ಆಡ್ಸೋಕೆ ಲೈಟ್ ನೋಡಿ ಇಲ್ಲಿ ಗುರು. ನಿಜವಾಗ್ಲೂ ಹೇಳ್ತೀನಿ, ಮಳೆ ಬರಬೇಕು ಇಲ್ಲಿ. ಮಳೆ ಬಂದರೆ ಮಾತ್ರ ಇದು ಸ್ವರ್ಗನೇ ಇದು, ಹಂಗಿದೆ ಪ್ಲೇಸು. ಅಲ್ಲಿ ನೋಡಿ, ಅಲ್ಲಿ ಇಲ್ಲಿ ಬೇಬಿ ಬೇಬಿ ಒನ್ ಬೇಬಿ ಬೇಬಿನ ಕರ್ಕೊಂಡು ಮಾವಿನಕಾಯಿ ಕುಯ್ಕೊಂಡು ಹೋಗೋಣ ಅಂತ ಬಂದೆ ಗುರು. ಯಾಕೋ ತಿನ್ಬೇಕು ಅಂತ ಅನಿಸ್ತು. ಈ ಈ ವರ್ಷ ಸೀಸನ್ ನಾನು ಮಾವಿನಕಾಯಿ ನಾನು ಟಚ್ಚೇ ಮಾಡಿರಲಿಲ್ಲ. ಅದಕ್ಕೋಸ್ಕರ ಫ್ರೆಂಡ್ ಮೇಲೆ ಇತ್ತು, ಇಸ್ಕೊಂಡು ಹೋಗೋಣ ಅಂತ ಇವಳನ್ನ ಕರ್ಕೊಂಡು ಬಂದೆ. ಸ್ನಾ ಇವಳಿಗೆ ಸ್ನಾನ ಮಾಡಿಸ್ತಾ ಇನ್ನೇನು ಮಾಡಲಿ, ಅದಕ್ಕೆ ಎತ್ತಾಕೊಂಡು ಬಂದೆ, ಬಾರಿ ಒಂದು ರೌಂಡ್ ಹೋಗೋಣ ಅಂತೇಳಿ. ಮಾವಿನಕಾಯಿ ಇಲ್ಲಿದೆ, ಎಲೆ ಗಿಲೆ ಎಲ್ಲ ಸೇರ್ಸಿ ಕುಯ್ದೀನಿ ಮರ ಹತ್ತಿದ್ದಕ್ಕೆ. ನೋಡಿ ಇಲ್ಲಿ ಇಲ್ಲಿ ಮಾವಿನಕಾಯಿ ತಿನ್ನೋಣ. ಜೊತೆಗೆ ಖಾರ ಪುಡಿ ಎಲ್ಲ ಸೇರಿಸಿದೆ ಗೊತ್ತಾ. ನಾನೇನಲ್ಲೋ ಕಿಚನಲ್ಲಿ ಖಾರ ಪುಡಿ ಕುಡಿ ಉಪ್ಪು ಕುಡಿ ಅಂತ ಕೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಅವ್ರ ಮೇಲೆ ಇಸ್ಕೊಂಡೆ ಫ್ರೆಂಡ್ ಮನೇಲಿ. ಬನ್ನಿ ಹೋಗೋಣ. ಹೆಲ್ಮೆಟ್ ಹಾಕೊಂಡ್ ಬಂದಿಲ್ಲ, ವ್ಲಾಗಾರು ಮಾಡ್ಬೋಯ್ತು ಏನಾರು ಸಣ್ಣ ಪುಟ್ಟದಾಗಿ. ನನ್ನ ಪ್ರಕಾರ ಸ್ಯಾಲ್ರಿ ಆದಮೇಲೆ ಸೆವೆನಿಗೆ ತೆಗ್ದು ಮಡಿಕೇರಿ ಒಂದು ರೌಂಡ್ ಹೋಗಿ ಬಂದು ಇದ್ರಲ್ಲಿ ಹೋಗಲ್ಲ, ಕಿಶು ಗಾಡೀಲಿ ಹೋಗೋದು ಆರ್ ಎಕ್ಸ್ ಇನ್ನೊಂದಲ್ಲಿ. ಅವಾಗ ವ್ಲಾಗ್ ಚೆನ್ನಾಗಿ ಮಾಡ್ತೀನಿ. ಏ ಒದ್ದೆ ಕೈಲಾಗಲ್ಲ ಓಡ್ಸೋಕ್ಕೆ.
ಆಗುತ್ತೆ. ಈ ಕಡೆ ಬೇರೆ ಸ್ವಲ್ಪ ಮಾವಿನಕಾಯಿ ವೆಯ್ಟ್ ಸಡನ್ ಆಗಿ ಎಳೆದ್ಬಿಡ್ತು, ಹಂಗಾಗಿ ಹಿಂಗಾಯ್ತು. ಆದ್ರೂ ಏನ್ ಬಿಸಿಲು ಗುರು, ಮಳೆಗಾಲದಲ್ಲೇ ಮಳೆ ಇಲ್ಲ ಅಂದ್ರೆ ಇನ್ನೇನ್ ಯೂಸ್ ಹೇಳಿ ಹೋಗ್ಲಿ. ಈ ಟೈಮಲ್ಲೆಲ್ಲ ಮಳೆಗಾಲದಲ್ಲಿ ಹೆಂಗಿರ್ಬೇಕಿತ್ತು ಗೊತ್ತಾ, ಸ್ವರ್ಗ ನೋಡಕ್ ಸ್ವರ್ಗ ಟೈಪಲ್ಲಿ ಕಾಣ್ಬೇಕಿತ್ತು. ಇವಾಗ ನೋಡಿದ್ರೆ ಬಿಸಿಲಲ್ಲಿ ಎಲ್ಲ ಬತ್ತು ಹೋಗಿದೆ, ಆ ತರ ಕಾಣ್ತಿದೆ. ಒಳ್ಳೆ ಬಯಲ್ಸೀಮೆ ಆಗುತ್ತೆ ಗೊತ್ತಾ, ಆ ತರ ಆಗಿದೆ ಚಿಕ್ಕಮಂಗ್ಳೂರೀಗ. ಈ ಟೈಮಲ್ಲೆಲ್ಲ ಯಾವ ತರ ಮಳೆ ಹೊಡಿಬೇಕು ಗೊತ್ತಾ, ಹ, ಮಳೆನೇ ಇಲ್ಲ ಅನ್ಕೊಳ್ಳಿ. ಹಿಂಗೆ ಆದ್ರೆ ಮುಗೀತು ಕತೆ. ಕುಡಿಯಕ್ಕೂ ನೀರಿರಲ್ಲ, ಕುಡಿಯಕ್ ಸಾರಿ ತೊಳೆಯಕ್ಕೂ ನೀರಿರಲ್ಲ ಬಿಡು ಗುರು, ಹಂಗಾಗ್ಬಿಡುತ್ತೆ ಪರಿಸ್ಥಿತಿ. ಇನ್ ಬೆಂಗಳೂರಲ್ಲಿ ಇದಿರಲ್ಲ ನೀವೆಲ್ಲ, ನೀವ್ ಹೆಂಗೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ನಾನು ಬೆಂಗಳೂರಲ್ಲಿ ಆ ಥರ ಅಲ್ಲ, ಬಟ್ ಆ ಅವಾಗ ಇದ್ದಿದ್ದಕ್ಕೂ ಇನ್ನೂ ಒಂದ್ ತಿಂಗಳು ಗ್ಯಾಪ್ ಆಗಿ ಆ ಥರ ಬಿಸಿಲು ಹೊಡೆದಿದೆ. ಇನ್ ಕುಡಿಯಕ್ ನೀರೆಲ್ಲಿ ಮಾಡ್ತಾರೋ, ಅವಾಗ್ಲೇ ಟ್ಯಾಂಕರ್ಗಳು ದಂಧೆ. ಇನ್ ಇವಾಗ ಅಯ್ಯೋ ಡಬಲ್ ರೇಟ್ ಆಗಿರುತ್ತೆ ಅನ್ಸು ಟ್ಯಾಂಕರ್. ಇಲ್ಲೊಂದು ಸ್ಕೂಲ್ ಇದೆ, ಸ್ಕೂಲಿಗೆ ಮಾತ್ರ ಒಳ್ಳೆ ಪಿಚ್ಚು ಏನೇ ಆಗ್ಲಿ, ಮಕ್ಳಿಗೆ ಇಂಟ್ರೆಸ್ಟ್ ಇರೋ ಮಕ್ಳುಗಳಿಗಂತೂ ಈ ಪಿಚ್ಗಳು ಸಿಕ್ಬಿಟ್ಟಿವಲ್ಲ, ಒಳ್ಳೆ ಮಸ್ತಾಗಿರುತ್ತೆ. ಸರಿ ಗಾಯ್ಸ್, ಈ ರೋಡ್ ನೋಡಿದ್ರೆ ಆಫ್ ರೋಡು, ಈ ಕೈಯಲ್ಲಿ ಫೋನ್ ಹಿಡ್ಕೊಂಡು ಈಗ ಎಲ್ಲಿ ನಿಗರ್ಕಂತೀನಿ ಅಂತ ಗೊತ್ತಿಲ್ಲ, ನೋಡೋಣ. ಬೇಬಿ ನೀನೇ ಕರ್ಕೊಂಡು ಹೋಗ್ಬೇಕು ನನ್ನ. ಇದು ಮೇನ್ ರೋಡ್ಗೆ ಟಚ್ ಆಗುತ್ತೆ, ಬಟ್ ಊರೊಳಗೆ ಬಂದೆ ಅಷ್ಟೇ. ಅದು ಮನೆ ಮಾಡ್ತಾರೆ ಎಷ್ಟು ದೊಡ್ಡದಾಗಿ ಅಲ್ಲಿ ಮೇನ್ ರೋಡು. ಇನ್ನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಬೇಕು, ಗ್ಯಾಪ್ ಆಗ್ಬಿಡುತ್ತೆ. ನಾನು ಒಂದಿನ ಬಿಟ್ಟೆ ಅಂದ್ರೆ ನಾನು ಅಲ್ಲಿಗೆ ನಾನು ಮುಗಿಸ್ಬಿಡ್ತೀನಿ, ಎರಡು ದಿನ ಬಿಟ್ಬಿಡ್ತೀನಿ ಪೆಂಡಿಂಗು. ಗಾಡಿ ಇದೆಯಾ? ಲೆಫ್ಟಲ್ಲಿ ಗಾಡಿ ಇಲ್ಲ, ರೈಟಲ್ಲಿ ಗಾಡಿ ಇಲ್ಲ. ಸರಿ, ಇನ್ನು ರೂಮಿಗೆ ಹೋಗಿ ಗಾಡಿ ನಿಲ್ಸಿ ಇದೆಲ್ಲ ಮುಚ್ಚಿ ಮ್ಯಾಂಗೋ ತಿನ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಡ್ಯೂಟಿಗೆ ಹೋಗ್ಬಿಡೋಣ. ಗೆಸ್ಟ್ ಯಾರು ಇಲ್ಲ, ಏನೋ ಮಾಡೋಣ ಬನ್ನಿ.
One eternity later.
ಬಂದು ಮಾವಿನಕಾಯಿ ತಿಂದು ಸ್ನಾನ ಗೀನ ಮಾಡಿ ಫ್ರೆಶ್ ಆಗಿ ಇವಾಗ ಹೊರಟೆ ಡ್ಯೂಟಿಗೆ. ಮಳೆ ಬರಂಗಾಗಿದೆ ವೆದರು ಇಲ್ಲಿ. ಹೋಗೋಣ, ಮಳೆ ಬಂದರೂ ಒಂದು ಸ್ವಲ್ಪ ಸೇಫಾಗಿರುತ್ತೆ. ಮತ್ತೆ ಇನ್ನೇನು ಮಾಡಲಿ ಹೇಳಿ. ನಾ ಇಲ್ಲಿ ತಗೊಂಬಂದಿದ್ದು ಡೈಲಿ ಓಡ್ಸಾಡ್ಕೊಂಡು ಇರೋಕ್ಕೂ ಅಲ್ಲ. ಒಂದು ಎರಡು ಮೂರು ದಿನ ಚಿಕ್ಕಮಗಳೂರಿಗೆ ಓಡಾಡಕ್ಕಿದೆ, ಸುಮ್ಮನೆ ಬಸ್ ಕಾಯ್ಕೊಂಡು ಕುತ್ಕೊಳಕ್ಕಿಂತನೂ ಮತ್ತು ಇವಳಿಲ್ದೇ ಬೇಜಾರಾಗೋದು ಗುರು. ಅವಳನ್ನ ಅಲ್ಲಿ ಬಿಟ್ಬಿಟ್ಟು ನಾನು ನೋಡ್ರಿ ಇಲ್ಲಿದ್ದೀನಲ್ಲ ಅಂತ ಏನೋ ಒಂಥರ ಮನ್ಸಲ್ಲಿ ಬೇಜಾರಾಗೋದು. ಡೈಲಿ ತ್ರೀ ಡೇಸ್ ನೋಡ್ಬಿಟ್ಟೆ, ತ್ರೀ ಟು ಫೋರ್ ಡೇಸ್ ಒಂದು ವೀಕೇ ನೋಡಿದೆ, ಆಗಲಿಲ್ಲ ಅಡ್ಜಸ್ಟ್. ಅದಕ್ಕೋಸ್ಕರ ಮನೆಗೆ ಹೋದೆ ಎತ್ತಾಕೊಬರೋಣ ಅಂತೇಳಿ ಎತ್ತಾಕೊಂಡ್ ಬಂದೇ ಬಿಟ್ಟೆ. ನಾನು ಇಲ್ಲೇ ವೀಡಿಯೋ ಮಾಡಲಿ, ಅಲ್ಲೊಂದು ಇಬ್ರು ಇದಾರೆ ನೋಡಿ.
ಅದು ಪೋಲಿಂದ ಹಂಗೆ ಕಾಣ್ತಿರೋದು. ಪೋಲಾರ್ ನೋಡಕ್ ಕಾಣುತ್ತಾ ಇಲ್ಲಿ? ಇಲ್ಲಿ ಕಾಣಲ್ಲ ಅಣ್ಣ ಪೋಲ್ ಇಲ್ಲಿಂದ. ಇಲ್ಲ ಐತಲ್ಲ. ಅಬ್ಬಾ ನೋಡುಗರು ಪೋಲ್ ಕಾಣುತ್ತಾ ಅಂತ ಇಲ್ಲಿ. ಪೋಲಿಗೆ ಬೀಳಷ್ಟು ಸೆಕೆ ಆಗ್ತಿದೆ, ತಿಕಾ ಹರಿಯೋ ರೇಂಜಿಗೆ ಬಿಸಿಲು. ನಿಮ್ಮೂರಲ್ಲಿ ಹಿಂಗೆ ತಿಕಾ ಹರಿಯಂಗೆ ಬಿಸಿಲು ಹೊಡಿತಾ ಇದೆಯಾ?
ಒಳ್ಳೇದಾಗ್ತದೆ ನಿನಗೆ ಸೂರ್ಯ, ಒಳ್ಳೇದಾಗ್ತದೆ ನಿನಗೆ.
ಅಯ್ಯಪ್ಪ, ಹಿಂಗ ಹೊಡಿಯೋದು ಬಿಸಿಲು ಹೋಗ್ಲಿ. ಇನ್ನೊಂದು ಎರಡು ಮೂರು ತಿಂಗಳು ಮಳೆ ಇಲ್ಲ ಅಂದ್ರೆ ಕುಡಿಯೋಕ್ಕೂ ನೀರಿಲ್ಲ, ತೊಳೆಯೋಕ್ಕೂ ನೀರಿರಲ್ವ ಅಂತ ಇಲ್ಲಿ.
ಪೇಪರ್ ಇದೆಯಲ್ಲ, ಸಕ್ಕತ್ತಾಗಿ ಬರುತ್ತೆ ಇದು.
ಬಟ್ ಇದು ಮಸ್ತ್ ಕಾಣ್ತಿದೆ ಇದು. ಇಲ್ಲಿ ನೋಡಿ ಅಣ್ಣ, ಇಲ್ಲಿ ಇಲ್ಲಿ ಈ ಸೈಡ್ ನೋಡಿ ಹೆಂಗ್ ಕಾಣ್ತಿದೆ ಇದು ಅಲ್ಲ, ಸಖತ್ತಾಗಿದೆ ಮಾತ್ರ ಇದು.
ಹ್ಞೂ ಹೆವೆನ್. ಸರ್ ಹೇಳಿ
ಗೈಸ್, ಹೆಂಗೆ ಈವ್ನಿಂಗ್ ಟೈಮು ನಮ್ಮ ರೆಸಾರ್ಟ್ ಅಲ್ಲಿ ಟಿ ಜಿ ಆರ್ ಅಲ್ಲಿ.
ಸರ್.
ಬ್ಯಾಕ್ ಸೈಡು ಇವಾಗಲ್ಲ, ಅಲ್ಲೊಂದೇನೋ ಕ್ಲೌಡ್ ತರ ಕಾಣ್ತಾ ಇತ್ತು, ಏನು ಎದ್ದು ಬರ್ತಿದೆ ಅನ್ನೋ ಟೈಪಲ್ಲಿ ಕಾಣ್ತಾ ಇತ್ತು ಅದು ಬ್ಯಾಕ್ ಸೈಡು.
ಪೋಲಿ
ಇದು ನೋಡಿ, ಅಬ್ಬಬ್ಬಬ್ಬಬ್ಬ, ಇದು ನೋಡಿ ಗಿರಿ ಸೈಡ್ ಹೆಂಗಿದೆ ಇಲ್ಲಿ, ಮಸ್ತಾಗಿದೆ.
ಹಾ
ಇಲ್ಲಿ ದೇವರಮ್ಮ ಬೆಟ್ಟ, ಇದು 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 ದೇವರಮ್ಮ ಬೆಟ್ಟ.
ಬರೀ ಪ್ಲೈನ್ ಪೋಲ್.
ಇದು ನೋಡು ಗುರು ಹೆಂಗಿದೆ. ಇರಿ ಒಂದು ಒಳ್ಳೆ ಶೂಟ್ ಮಾಡಿ ಬ್ಯಾಕ್ಗ್ರೌಂಡ್ ಸಾಂಗ್ ಹಾಕೋಣ, ಸಖತ್ತಾಗಿರುತ್ತೆ.